So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದ ಇಂಟೆನ್ಷನ್ ಬಂದ, ಯಾರ್ಯಾರೆಲ್ಲ ನಿಮ್ಮ ಒಂದು ಮೊಬೈಲ್ದಾಗ ಅಂದ್ರೆ ನಿಮ್ಮ ಒಂದು ಬೆಸ್ಟ್ ಸ್ಮಾರ್ಟ್ಫೋನ್ ಅಂತ ಇರ್ತೈತಲ್ಲ ನೀವು ಯೂಸ್ ಮಾಡುವಂಥದ್ದು, ಅಲ್ಲಿ ನೀವು ಕೆಲವೊಂದಿಷ್ಟು wallpaper ಆಗಿರ್ಬೋದು ಅಥವಾ ಕೆಲವೊಂದಿಷ್ಟು ಥೀಮ್ ಆಗಿರ್ಬೋದು, ನೀವು ಸರ್ಚ್ ಮಾಡ್ತಿರ್ತೀರಿ ನಿಮ್ಮ ಒಂದು ಥೀಮ್ ಸ್ಟೋರ್ದಾಗ, ಅಲ್ಲಿ ನಿಮ್ಗೆ ಸಿಗ್ತಿರಂಗಿಲ್ಲ. ಸ್ಯಾಟಿಸ್ಫ್ಯಾಕ್ಷನ್ ಆಗುವಂಥವು ಯಾವುದೋ ಥರ ಥೀಮ್ wallpaper ಅಲ್ಲಿ ಸಿಗ್ತಿರಂಗಿಲ್ಲ. ಇವತ್ತು ನಾನು ನಿಮ್ಗೆ ಟೆಲಿಗ್ರಾಮ್ದಾಗ ಒಂದು ಬೆಸ್ಟ್ ಗ್ರೂಪ್ ಅಂದ್ರೆ ಒಂದು ಗ್ರೂಪ್ ID ಐತಿ. ಆ ಒಂದು ಗ್ರೂಪ್ ID ಒಳಗೆ ಡೈಲಿ ಇಲ್ಲಾಂದ್ರೆ 2ರಿಂದ 3 wallpaper ನ ಕಳಿಸ್ತಿರ್ತಾರೆ. ಆ ಒಂದು wallpaper ಗಳನ್ನ ನಿಮ್ಗೆ ಇಷ್ಟ ಬಂದ ಒಟ್ಟು ಇಷ್ಟ ಬಂದಂಗಾರ ಏನ ಡೈಲಿ ಅಟ್ರಾಕ್ಟ್ಫುಲ್ ಆಗುವಂಥ 3D ಆಗಿರ್ಬೋದು, 4D ಆಗಿರ್ಬೋದು, 4K ಆಗಿರ್ಬೋದು, ಹೈ ಕ್ವಾಲಿಟಿ ಒಳಗೆ ಕೆಲವೊಂದಿಷ್ಟು ಫೋಟೋಸ್ HDನೇ ಇರ್ತಾವೆ ಫುಲ್ಲ. ಅಂಥ wallpaper ಗಳನ್ನ ನೀವು ಅಲ್ಲಿ ಡೈಲಿ ನೋಡ್ಬೋದು. ಅಲ್ಲಿ ನಿಮ್ಗೆ ಇಷ್ಟ ಬರುವಂಥ wallpaper ನ ಡೌನ್ಲೋಡ್ ಮಾಡ್ಕೊಂಡು ನೀವು ಅಲ್ಲಿ ಸೆಟ್ ಮಾಡ್ಕೋಬೋದು. ನೀವು ಒಂದು ಗ್ಯಾಲರಿಯಾಗ ಬಂದುಬಿಟ್ಟು ಸೇವ್ ಆಕ್ಕಾವು, ಆರಾಮಾಗಿ ನೀವು ಅವನ್ನ ಸೆಟ್ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಬರ್ರಿ ಮತ್ತು ತಡ ಮಾಡೋದು ಬೇಡ. ಯಾವ ಒಂದು wallpaper ಗ್ರೂಪ ಯಾವ ಥರ ಅದನ್ನು ಯೂಸ್ ಮಾಡೋದು ಅಂತೇಳಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾನು. ಸೊ ಫ್ರೆಂಡ್ಸ್, ನೀವು ಮಾಡುವಂಥ ಕೆಲಸ ಇಷ್ಟ, ಈ ಒಂದು ವಿಡಿಯೋನ ಪೇಷನ್ಸಿಂದ ಪೂರ್ತಿಯಾಗಿ ನೋಡಬೇಕು. ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋನ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಬೇಕು ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಬೇಕು. ಇವು ಮಾಡುವಂಥ ಕೆಲಸ ಇಷ್ಟ. ಮತ್ತು ಈ ಒಂದು ವಿಡಿಯೋ ನೀವು ಒಂದು ಫ್ರೆಂಡ್ಗಳಿಗೆ ಶೇರ್ ಮಾಡಿ ಅವ್ರಿಗೂ ಕೂಡ ನೀವು ಈ ಒಂದು ಐಡಿಯಾನ ಗೊತ್ತು ಮಾಡಿಸ್ಬೇಕು. ಮೊದಲಿಗೆ ಬಂದುಬಿಟ್ಟು ನಾ ಇಲ್ಲಿ ಟೆಲಿಗ್ರಾಮ್ನ ಓಪನ್ ಮಾಡ್ತೀನಿ. ಇಲ್ಲಿ ಟೆಲಿಗ್ರಾಮ್ನ ಓಪನ್ ಮಾಡಿದ ಮೇಲೆ ಇಲ್ಲಿ ಸರ್ಚ್ ಬಾರ್ ತೆಕ್ ಹೋಗ್ಬಿಟ್ಟು ನೀವು ನೋಡ್ಬೋದು, wallpaper HD 4K 8K 3D ಅಂತೇಳಿ ಹೊಡೆದ್ರಪ್ಪ ಅಂದ್ರೆ ನಿಮಗೊಂದು ID ಬರ್ತೈತಿ. ಈ ಒಂದು ಐಡಿನ ನೀವು ಇಲ್ಲಿ ನೋಡ್ಬೋದು. ಈ ಥರ ಇರ್ತೈತೆ ಅದ್ರ ಒಂದು DP ಬಂದುಬಿಟ್ಟೆಲ್ಲ. ಈ ಒಂದು DPನ ನೋಡ್ಕೊಂಡ್ರಪ್ಪ ಅಂದ್ರೆ ನಿಮಗೆ ಇಲ್ಲಿ ಈ ಒಂದು ಗ್ರೂಪ್ ಯಾವುದು ಅನ್ನೋದು ಗೊತ್ತಾಗೈತಿ. ಇಲ್ಲಿ ನೀವು ನೋಡ್ಬೋದು ಎಷ್ಟು ಅದಾವು ಪೋಸ್ಟ್, ಎಷ್ಟು ಪೋಸ್ಟ್ ಮಾಡ್ಯಾರಪ್ಪ ಅಂದ್ರೆ ಅವ್ರು. ಇಲ್ಲಿ ನೀವು ಫೈಲ್ನ ನೋಡ್ಬೋದು ಎಷ್ಟು ಅದಾವ ಅವ್ರ ಫೈಲ್. ಇವಷ್ಟು wallpaper ಇವು ಏನು ಅಪ್ಲೋಡ್ ಮಾಡ್ಯಾರಲ್ಲ ಎಲ್ಲ ಇಲ್ಲಿ ಎಲ್ಲ ಫೋರ್ ಎಲ್ಲನೂ ಕೂಡ ಹೈ ಕ್ವಾಲಿಟಿ ಒಳಗಿರುವಂಥ 8D 8K ಆಗಿರ್ಬೋದು, 4K ಆಗಿರ್ಬೋದು, 3D ಆಗಿರ್ಬೋದು wallpaper ಇವು. ಇವುಗಳನ್ನ ನೀವು ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ಒಂದು ಗ್ಯಾಲರಿಯಾಗ ಸೇವ್ ಮಾಡ್ಕೋಬೇಕು. ಸೇವ್ ಮಾಡ್ಕೊಂಡು ಕೇಸಿಂದ ನೀವು ನಿಮ್ಮ ಒಂದು wallpaper ಅಂತೇಳಿ ಸೆಟ್ ಮಾಡ್ಕೋಬೇಕು. ಇಷ್ಟ ನೀವು ಮಾಡುವಂಥ ಕೆಲಸ. ಇದ್ರೊಳಗೆ ಏನೂ ಹೊಸದೇನು ಇದಿರೋದಿಲ್ಲ. ಈ ಒಂದು wallpaper group ಏನೈತಿಲ್ಲ, ಇದು ಟೆಲಿಗ್ರಾಮ್ದಾಗ ಇದೊಂದೇ ಇರೋದಿಲ್ಲ. ನೀವು wallpaper ಅಂತ ಸರ್ಚ್ ಮಾಡಿದ್ರಪ್ಪ ಅಂದ್ರೆ 3ರಿಂದ 4 wallpaper ID ಬರ್ತಾವೆ. ಅದ್ರೊಳಗೆ ನೀವು ಅವಕ್ಕೂ ಕೂಡ ಜಾಯಿನ್ ಆಗ್ಬೋದು. ನಾನು ನಿಮ್ಗೆ ಸಿಂಪಲ್ಲಾಗಿ ತೋರಿಸಲಾಗಿ ಈ ಒಂದು ಐಡಿನ ಅಂತ ಹೇಳತ್ತೀನಿ. ಟ್ಯುಟೋರಿಯಲ್ ಅಂತ ಏನು ಇರೋದಿಲ್ಲ ಜಾಸ್ತಿ ಇದ್ರಾಗ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋ ಈ ಒಂದು ಮಾಹಿತಿ ನಿಮ್ಗೆ ಹೆಂಗೆ ಅನಿಸ್ತಿ ಅಂತೇಳಿ ಕೆಳಗೆ ಕಮೆಂಟ್ ಮಾಡಿರಿ. ಇಂಥದ್ದು ಒಂದು ಬೆಸ್ಟ್ ಟಾಪಿಕ್ ಆಗಿರ್ಬೋದು, ಏನೋ ಇಂಟ್ರೆಸ್ಟಿಂಗ್ ಆಗಿರುವಂಥ ಕಂಟೆಂಟ್ ಆಗಿರ್ಬೋದು ತೊಗೊಂಬರ್ತೀನಿ ಮುಂದಿನ ಒಂದು ವಿಡಿಯೋದಾಗ. ಸೊ ಫ್ರೆಂಡ್ಸ್, ನೀವು ಮಾಡುವಂಥ ಕೆಲಸ ಎಲ್ಲ ಆಗಲೇ ಹೇಳಿದಂಗೆ ಲೈಕು, ಶೇರು, ಸಬ್ಸ್ಕ್ರೈಬು ಇಷ್ಟು ನೀವು ಮಾಡಿದ್ರಪ್ಪ ಅಂದ್ರೆ ವಿಡಿಯೋನ ತೊಗೊಂಬರ್ತಾನೆ. ಸೊ ಫ್ರೆಂಡ್ಸ್, ಮತ್ತೆ ಮುಂದಿನ ಒಂದು ಟಾಪಿಕ್ನಾಗ ಭೇಟಿ ಆಗೋಣ. ಅಲ್ಲಿವರೆಗೂ ಟಾಟಾ.